ಅದು ತುಂಬ ಖುಷಿ ಆಗ್ತಿದೆ. ಈಗ ಎಂಟು ಎಂಟನೇ ತಾರೀಕು ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗ್ತಿದೆ. ಆಮೇಲೆ ಒಂಬತ್ತನೇ ತಾರೀಕು ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ. ಸೊ ಇನ್ನೊಂದು ಎರಡು ದಿನ ಇದೆ, ತುಂಬ ಖುಷಿ ಆಗ್ತಿದೆ. ಸೊ ಇವತ್ತು ಫೈನಲ್ ಪ್ರಚಾರಕ್ಕಾಗಿ ನಾವು ಬೆಂಗಳೂರಿಂದ ಮೈಸೂರಿಗೆ ಒಂದು ರ್ಯಾಲಿ ಮುಖಾಂತರ ಹೋಗ್ತಿದ್ದೀವಿ. ಸೊ ಮಧ್ಯದಲ್ಲಿ ನಾವು ನಮ್ಮ ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಮದ್ದೂರು ಎಲ್ಲ ಕಡೆ ನಿಲ್ಲಿಸಿ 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 ಅಲ್ಲೊಂದು ಪ್ರಚಾರ ಮುಗಿಸಿ ಆಮೇಲೆ ಕೊನೆಗೆ ಕೆ ಆರ್ ಪೇಟೆಗೆ ಹೋಗಿ ಅಲ್ಲಿ ಇದನ್ನ ಎಂಡ್ ಮಾಡ್ತೀವಿ. ಸೊ ಪ್ರಚಾರ ಈಗಾಗಲೇ ನಾವು ಏನು ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಆಮೇಲೆ ನಮ್ಮ ಇದು ಯಾವುದದು ದಾವಣಗೆರೆ ಎಲ್ಲ ಊರಿಗೆ ಹೋಗಿ ಪ್ರಚಾರಗಳನ್ನ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ಒಳ್ಳೇದಾಗಲಿ ಅಂತ ಇಲ್ಲಿಂದ ಬ್ಲೆಸ್ಸಿಂಗ್ಸ್ ತೊಗೊಂಡು ಸ್ಟಾರ್ಟ್ ಮಾಡ್ತೀವಿ.
ನಿಮ್ಮ ಅಂದರೆ ಈ ರ್ಯಾಲಿ ಇವತ್ತು ಸ್ಪೆಷಲ್ ಆಗಿರ್ತಕ್ಕಂಥ, ಅಂದರೆ ಇಲ್ಲಿಂದ ಅಲ್ಲಿ ತನಕ ಜರ್ನಿ ಮಾಡೋದು, ಇನ್ ಬಿಟ್ವೀನ್ ನೀವೆಲ್ಲ ಆ, ಓಡಾಡಿರ್ತಕ್ಕಂಥ ಸ್ಥಳದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಜನರನ್ನ ಭೇಟಿ ಮಾಡುವಂಥ ಪ್ಲ್ಯಾನ್ ಆಗ್ತಿದೆ. ಸೊ ಅಲ್ಲೆಲ್ಲ ಹೇಗಾಗ್ತಿದೆ ಅಂತ?
ಸೊ ಅದೇ ಈ ಸಲ ಏನು ಅನ್ಕೊಂಡ್ವಿ ಅಂದರೆ, ತುಂಬ ದಿನ ಆದಮೇಲೆ ಒಂದು ರಿಲೀಸ್ ಮಾ ಮಾಡ್ತಾಯಿದೆ ನಮ್ಮ ನನ್ನ ಸಿನಿಮಾನ. ಸೊ ಅದರಿಂದ ನಾವೇ ಖುದ್ದಾಗಿ ಹೋಗಿ ಜನರನ್ನ ಇನ್ ಪರ್ಸನ್ ಮೀಟ್ ಮಾಡಿ ಅಲ್ಲಿ ಅವ್ರಿಗೆ ಪ್ರಚಾರ ಮಾಡಿ ಅದಕ್ಕೆ ಎಲ್ಲ ಊರನ್ನು ಕವರ್ ಮಾಡೋಣ ಅಂತ ಲಾಸ್ಟ್ ಟೈಮು ನಮ್ಮ ಹುಬ್ಬಳ್ಳಿ, ಧಾರವಾಡ ಕಡೆ ಸ್ಟಾರ್ಟ್ ಮಾಡಿದ್ವಿ. ಈಗ ಬೆಂಗಳೂರು, ಮೈಸೂರು ಸುತ್ತ ಎಲ್ಲ ಜನಕ್ಕೆ ಪರ್ಸ್ನಲ್ಲಾಗಿ ಹೋಗಿ ಸಿನಿಮಾ ಬಗ್ಗೆ ಹೇಳಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಪ್ರತಿ ಸಾರಿ ನಿಮ್ಮ ಸಿನಿಮಾಗಳು ರಿಲೀಸ್ ಆಗೋ ಟೈಮಲ್ಲಿ as usual Appu sir blessings ಇದ್ದೇ ಇರ್ತಿತ್ತು. ಬಟ್ ಇವತ್ತು ಕೂಡ ಅದೇ ಕಂಠೀರವ ಸ್ಟುಡಿಯೋದಿಂದ ಅಭಿಮಾನಿಗಳು ಬಂದಿದ್ದಾರೆ. ಆ ವಿಶೇಷತೆ ಬಗ್ಗೆ ಹೇಳುವಂಥದ್ದು.
ಅದೇ ನಮ್ಮ ಮನೇಲಿ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ನಾವು ಯಾವಾಗಲೂ ಹೋಗೋದು ತಾತನ ಹತ್ರ, ಈಗ ಚಿಕ್ಕಪ್ಪನ ಹತ್ರ, ಆಮೇಲೆ ಅಜ್ಜಿ ಹತ್ರ. ಸೊ ಅಲ್ಲಿ ಹೋಗಿ ಏನೇ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲದೆ ಏನೂ ಮಾಡಲ್ಲ. ಸೊ ಅದರಿಂದ ಇವತ್ತು ಕೂಡ ಅಲ್ಲಿ ಹೋಗಿ ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಸ್ಟಾರ್ಟ್ ಮಾಡ್ತೀವಿ.
Thank you.